ಕುರಿ ನಾಟಿ ಎಳಗ ಇವಾಗ ಎಲ್ಲರೂ ಬಕ್ರೀದ್ಗೆ ಯಾಕೆ ಸಾಕ್ತಾರೆ? ವೆಯ್ಟ್ ಗೇನ್ ಚೆನ್ನಾಗಿದೆ, ಫೀಡ್ ಕನ್ವರ್ಷನ್ ರೇಷಿಯೋ ಚೆನ್ನಾಗಿದೆ ಅಂತ ಹಾಕ್ತಾರೆ. ನಾನು ಯಾಕೆ ಅದನ್ನ ನಾಟಿ ಮೇಲೆ ಟ್ರೈ ಮಾಡಬಾರ್ದು? ಇವಾಗ ಡಾಪರ್ ಆದರೆ ಹಂಡ್ರೆಡ್ ಹಂಡ್ರೆಡ್ ಕೆ ಜಿಸ್ ಬರುತ್ತೆ, ಲೋಕಲ್ ಮೇಲೆ ಆಗಲ್ಲ. ಅದ್ರ ಬಾಡಿ ವೆಯ್ಟ್ಗೂ ಅದ್ರ ಬಾಡಿ ವೆಯ್ಟ್ಗೂ ಬೆಟರ್ ಎಳಗ ಚೂಸ್ ಮಾಡ್ಬೋದು ಅಂತ ಅದನ್ನು ಆಪ್ಟ್ ಮಾಡಿದೆ. ಬಟ್ ಅದ್ರ ಮರಿ ಕೂಡ ನಿಮ್ಗೆ ರಿಸಲ್ಟಲ್ಲಿದೆ, ಹೆಂಗಿದೆ ಕ್ವಾಲಿಟಿ, ಅದು ಎಫ್ ತ್ರೀ ಜನ್ರೇಷನ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ನಾರ್ಮಲ್ ನಾಟಿ ಮರಿಗಿನ ಮರಿ ತುಂಬ ಚೆನ್ನಾಗಿ ವೆಯ್ಟ್ ಪುಟ್ ಆನ್ ಆಗಿದೆ for two months.
Father gene carry ಆಗುತ್ತೆ, ವೆಯ್ಟ್ ಮಾರ್ಜಿನ್ ಜಾಸ್ತಿ ಆಗುತ್ತೆ.
ಮೂವತ್ತೈದು ಕೆ ಜಿ ನಾಟಿ ಮರಿ ಬೆಳೆಯೋಕ್ಕೆ ಎಂಟು ತಿಂಗಳು ಒಂಬತ್ತು ತಿಂಗಳಾದರೆ ಎಳಗ ನಿಮ್ಗೆ ಆರು ತಿಂಗಳಿಗೆ ಬಂದು ಅದೇ ಕಾಸು ನಿಮ್ಗೆ ತಂದು ಕೊಟ್ಟಿರುತ್ತೆ.
That
trend ಹೆಂಗೆ ಓಡ್ತಿದೆ ಹಂಗೆ ಓಡಿದ್ರೆ ನಡೆಯಲ್ಲ. ಟ್ರೆಂಡ್ ಅದು ಅವನಿಗೆ ಮಾತ್ರ ಟ್ರೆಂಡ್ ಮಾರ್ಕೆಟ್ ಮಾಡ್ಕೊಳ್ಳೋಕೆ, ಎಲ್ರಿಗೂ ಆ ಟ್ರೆಂಡ್ ವರ್ಕೌಟ್ ಆಗಲ್ಲ, ಮಾಡಿನೂ ಪ್ರಯೋಜನ ಇಲ್ಲ. ಆ ನಾಲೆಜ್ ಎಲ್ರಿಗೂ ಇದ್ರೆ ಪರವಾಗಿಲ್ಲ. ಹದಿನಾಲ್ಕಿತ್ತು ಮುಂಚೆ, ಸ್ಟಾಕ್ನ ಡಬಲ್ ಮಾಡಿಕೊಂಡೆ. ಆ್ಯಂಡ್ ಅಗೇನ್ ಅದು ನನಗೆ ಟ್ವೆಂಟಿ ಏಯ್ಟ್ ಆಯಿತು. ಟ್ವೆಂಟಿ ಏಯ್ಟ್ನ ಈ ಸರಿ ಮತ್ತೆ ಮರಿ ಹಾಕ್ತಿದ್ದಾವೆ, ಮತ್ತೆ ಡಬಲ್ ಆಗ್ತಿದೆ. ಇವಾಗ ಅನಿಮಲ್ಸ್ ನನ್ನ ಹತ್ರ ಫಿಫ್ಟಿ ಇದೆ, ಬಟ್ ನಂದ್ರಲ್ಲೇ ನಾನು ಉಳಿಸ್ಕೊಂಡು ಮಲ್ಟಿಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಮಲ್ಟಿಪ್ಲೈ ಮಾಡ್ತಾ ಇದ್ದೀವಿ.
ನನಗೆ ಅವಶ್ಯಕತೆ ಬಂದಾಗ ನಾನು ಮಾರ್ತೀನಿ, ಜನಕ್ಕೆ ಅವಶ್ಯಕತೆ ಬಂದಾಗ ನಾನು ಮಾರಲ್ಲ. ಯಾಕಂದರೆ ಇದು ಎಂಡ್ ಆಫ್ the day ಹೋಗೇ ಹೋಗುತ್ತೆ, ತಿನ್ನೋರ್ಗಂತೂ ಹೋಗಲೇಬೇಕಿದು. ತಿನ್ನೋರಿಗಂತೂ ಕಡಿಮೆ ಆಗಿಲ್ಲ, ಜಾಸ್ತಿನೇ ಆಗ್ತಿದ್ದಾರೆ. ಡೇ ಬೈ ಡೇ ಬಿಟ್ಟಂಗೂ ನಿಮಗೆ ಕಾಸು ಜಾಸ್ತಿ. ಇದನ್ನೊಂಥರ ಎ ಟಿ ಎಮ್ ಅಂತಾರೆ. ನಿಮ್ಮ ಮೂರು ತಿಂಗಳು ಸಾಕಿ ಒಂದು ದುಡ್ಡು ಬರುತ್ತೆ, ಆರು ತಿಂಗಳು ಸಾಕಿ ಇನ್ನೂ ದುಡ್ಡು ಜಾಸ್ತಿ ಆಗುತ್ತೆ, ವರ್ಷ ಬಿಟ್ಟರು ಜಾಸ್ತಿ ಆಗುತ್ತೆ. ಔಟ್ಡೋರ್ ಗ್ರೇಸಿಂಗಿಗೂ ಹೋಗ್ತಿದೆ. ಇನ್ ಟ್ವೆಂಟಿ ಪರ್ಸೆಂಟ್ ನಾನು ಫೀಡ್ ಮಾಡ್ತಿದ್ದೀನಿ. ಸೊ ನನಗೆ ಎಕ್ಸ್ಪೆನ್ಸ್ ಕೂಡ ಕಡಿಮೆ. ಫೀಮೇಲ್ ಸ್ಟಾಕ್ ಆಗಿರೋಕೆ ವರ್ಷಕ್ಕೊಂದು ಇಪ್ಪತ್ತು ಮೂವತ್ತು ಮರಿ ಥರನಾರು ಮಾರಿದ್ದೀನಿ. ಸಿಕ್ಸ್ಟೀನ್ ಮಂತ್ ಸೈಕಲಲ್ಲಿ ನೂರು ಮರಿ ಔಟ್ಪುಟ್ ತೆಗೆದು ಮಾರಬೇಕು. ಅಂದರೆ ಫಿಫ್ಟಿ ಬ್ರೀಡಿಂಗ್ ಅನಿಮಲ್ಸ್ ನನ್ನ ಹತ್ರ ಇದೆ. ನಮಗೆ ಪೇಷನ್ಸ್ ಇದೆ, ನಾವು ಮಾಡ್ತಿದ್ದೀವಿ. ಹಂಗಂತ ಎಲ್ರಿಗೂ ಪೇಷನ್ಸ್ ಅಷ್ಟಿರಲ್ಲ. ಸೊ ಯಾಕೆಲ್ಲ ಫ್ಯಾಟ್ನಿಂಗ್ ಹೋಗ್ತಿದ್ದಾರೆ, ಆ ಪೇಷನ್ಸ್ ಕಡಿಮೆ ಆಗಿದೆ. ಸಿ ಇನ್ವೆಸ್ಟ್ಮೆಂಟ್ ಇದೆ ಅಂದಿದ ತಕ್ಷಣ ಹಾಕೋದು ದೊಡ್ಡದಲ್ಲ, ಹಾಕಿದ ತಕ್ಕಂಗೆ ನೀವು ನೋಡ್ಕೊಳ್ಳೋದು ಇರೋದು ಮ್ಯಾಟ್ರು. ಸ್ಟಾರ್ಟ್ ಮಾಡಿದ್ದೆ ಕುರಿ ಮೇಕೆಯಿಂದ ಶುರು ಮಾಡಿದೆ. ಅದರಲ್ಲೊಂದಿಷ್ಟು ಆಗು ಹೋಗುಗಳು ನೋಡಿದೆ, ಯಾಕೋ ನಂಗೆ ಸೆಟ್ ಆಗಲಿಲ್ಲ. ಏನೋ ನೆ ಏನೋ ಅಷ್ಟು ನಂಗೆ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ. ಎಲ್ಲರೂ ಹೇಳ್ದಂಗೆ ಜನ್ರಲೈಸ್ಡಾಗಿ ತೊಗೊಂಡು ಆಚೆ ಮೇಯಿಸ್ಬೋದು, ತೋಟ ಇತ್ತು ಬಿಟ್ಬಿಡ್ಬೋದು ಅಂದ್ಕೊಂಡಿದ್ದೆ. ಅದು ಹಂಗೆ ನಡೀಲಿಲ್ಲ. ಸಿನಾರಿಯೋ ತುಂಬ ಬೇರೆ ಥರನೇ ಆಯಿತು. ಹಾಗೂ ಬಿಟ್ಟು ನೋಡಿದ್ವಿ, ಬಟ್ ಆ ನಾವು ಹಾಕಿರೋ ಪ್ಲಾಂಟೇಷನ್ಸ್ನೆಲ್ಲ ಹಾಳು ಮಾಡ್ತಾ ಬಂದ್ವು. ಅದಾದಮೇಲೆ ಪ್ರಾಬ್ಲಮ್ ಏನಂದರೆ ಮೇಕೆದು ಇದೆಲ್ಲ ಇರಲಿಲ್ಲ. ನಾನು ಸ್ಟಾರ್ಟ್ ಮಾಡಿದ್ದೆ ಗ್ರೌಂಡ್ ಲೆವೆಲಿಂದ.
ಅದೇ ಅದು ಆ ಶೆಡ್ ಇದೆಯಲ್ಲ, ಅಲ್ಲೇ ಸ್ಟಾರ್ಟ್ ಆಗಿದ್ದು.
ಸೊ ಅದೇನು ನೀವು ಎಮ್ಮೆ ಶೆಡ್ ನೀವು ನೋಡಿದ್ರೆ ಅಲ್ಲಿಂದ ಶುರು ಮಾಡಿದ್ದು. ಬಟ್ ಕ್ಲೀನಿಂಗ್ ಅನ್ನೋದೆಲ್ಲ ಬರ್ತಿತ್ತು. ಬಟ್ ಇನ್ವೆಸ್ಟ್ಮೆಂಟ್ ಇನಿಷಿಯಲಾಗಿ ಹಾಕೋದು ಬೇಡ, ಫಸ್ಟ್ ಏನಾದ್ರು ಕಲ್ತ್ಕೊಳ್ಳೋಣ ಅಂತ ಸ್ಕ್ರ್ಯಾಚಿಂದ ಶುರು ಮಾಡಿದ್ದು ಗ್ರೌಂಡ್ ಲೆವೆಲ್. ಸೊ ಹೋಗ್ತಾ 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 ಅದರದ್ದು ಮಾರ್ಕೆಟಿಂಗು, ಅದರದ್ದು ಬೆಳವಣಿಗೆ ಎಲ್ಲ ನೋಡಿದ್ವಿ. ಬಟ್ ನಮಗಂತ ಸೆಟ್ ಆಗಲಿಲ್ಲ. ಹಂಗಂತ ಇಲ್ಲಿ ಬೇರೆಯವ್ರಿಗೆ ಸೆಟ್ ಆಗಲ್ಲ ಅಂತಲ್ಲ, ಅವ್ರವ್ರದ್ದು ಕೆಪಾಸಿಟಿ. ಇವಾಗ ಏನಂತಂದರೆ ಮೇಕೆ ಆದರೆ ಕುರಿಗೂ ಏನು ಡಿಫ್ರೆನ್ಸ್ ಅಂದರೆ, ಮೇಕೆ ಸಿಕ್ಕಿದ್ದನ್ನು ತಿನ್ನುತ್ತೆ ಅಂತಾರೆ, ಬಟ್ ಅದು ಜಾಸ್ತಿ ಸೊಪ್ಪು ನೋಡುತ್ತೆ. ಇವಾಗ ಆಚೆ ಇವಾಗ ಬಿಟ್ಟರೆ ಬೈಲಲ್ಲಿ ಮೇಯಲ್ಲ, ಅಷ್ಟು ಈಸಿಯಾಗಿ ಮೇಯಲ್ಲ. ಗ್ರೌಂಡನ್ನ ಇದು ಮಾಡಿ ಅಲ್ಲಿ ಬೆಳೆದಿರೋ ಹುಲ್ಲನ್ನ ಜಾಸ್ತಿಗೆ ಹೋಗಲ್ಲ. ಕುರಿಗಳು ಆಪೋಸಿಟು, ಮೇಲ್ ನೋಡಲ್ಲ, ಕೆಳಗೆ ನೋಡ್ತವೆ. ಅಂದರೆ ಗ್ರೌಂಡಲ್ಲಿ ಏನಾದ್ರು ಹುಲ್ಲು ಬೆಳೆದಿದೆ ಅದನ್ನು ಈಸಿ ಮೇಂಟೆನೆನ್ಸ್, ಅವುಗಳು ಆರಾಮಾಗಿ ಅವನ್ನ ತಿಂತವೆ. ಇವಾಗ ನಿಮ್ಮ ಹತ್ರ ತೋಟ ಇದ್ರೂ ಬಿಟ್ಟರು ಪ್ರಾಬ್ಲಮ್ ಇಲ್ಲ, ಮರ ಗಿಡ ಹಾಳು ಮಾಡಲ್ಲ. ಬಟ್ ಮೇಕೆ ಹಂಗಲ್ಲ, ಅವು ತುಂಬ ಹೆಡ್ಡೇಕ್ ಅನಾಸಿನ್. ನಮ್ ನಮಗಂತೂ ಅನಾಸಿನ್ ಆಯಿತು ಅಂತ ಬೇರೆಯವ್ರಿಗಾಗತ್ತೆ ಅನ್ನೋಕ್ಕಾಗಲ್ಲ. ಬಟ್ ಆಚೆ ಅದು ಜಾಸ್ತಿ ಆಚೆ ಮೇಯಿಸಿದಷ್ಟು ಒಳ್ಳೆಯದು ಮೇಕೆ.
ಇದ್ದಾರೆ. ಬಟ್ ಏನಂದರೆ ನಮಗಿರೋ ರಿಕ್ ಅಂದರೆ ನಮಗಿರೋ ಏನು ಲಿಮಿಟೇಷನ್ಸಲ್ಲಿ ನಾವು ಇವಾಗ ಲೇಬರ್ ಅವಾಗ ಇರಲಿಲ್ಲ. ಸೊ ಏನಾಗ್ತಿತ್ತು, ಇವಾಗ ಮೇಕೆ ಸಾಕಿದ್ರೆ ಅವುಗಳು ಒಂದು ಇಲ್ಲಿದ್ದರೆ ಇನ್ನೊಂದು ಅಲ್ಲಿರುತ್ತೆ. ಕುರಿದು ಹಾಗಲ್ಲ ಪ್ರಾಬ್ಲಮ್, ಒಂದು ಫಾಲೋ ಮಾಡಿದ್ರೆ ಇನ್ನೊಂದು ಅದರಿಂದನೇ ಇರುತ್ತೆ. ಸೊ ಒಂದು ಜಾಗದಲ್ಲಿ ಬಿಟ್ಟರೆ ಅವು ಅಲ್ಲೇ ಇರುತ್ತೆ. ಸೊ ಅದನ್ನು ನೋಡಿದ್ವಿ. ಇನ್ನೊಂದೇನಂತಂದರೆ ಆ್ಯಸ್ ಅನ್ ಎಕ್ಸಾಂಪಲ್ ನಾನು ಹೇಳ್ದಂಗೆ ಇವಾಗ ಮೇಕೆ ಎರಡು ಈಲ್ಡ್ ಮಾ ಎರಡು ಮರಿ ಹಾಕುತ್ತೆ, ಇಲ್ಲ ಅಂತಲ್ಲ, ಆರು ತಿಂಗ್ಳಿಗೆ ಒಂದು ಸರಿ. ಬಟ್ ಏನಾಗುತ್ತೆ, ಒಂದು ಮರಿಗೆ ಅದು ಅದು ಮಿಲ್ಕಿಂಗ್ ಸ್ಯಾಟಿಸ್ಫೈ ಮಾಡೋದಕ್ಕಾಗಲ್ಲ. ಅದಾದಮೇಲೆ ಅದೊಂದು ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಇವಾಗ ಮೇಕೆನ ನಾವು ಸ್ಟಾಲ್ ಫೀಡಿಂಗ್ ಮಾಡ್ತೀವಿ ಅಂತಂದರೆ ವೆಯ್ಟ್ ಪುಟ್ಟಪ್ ಆಗಲ್ಲ. ಯಾರೇ ಇವಾಗ ಫ್ಯಾಟ್ನಿಂಗಿಗೆ ಅಂತ ಮೇಕೆ ಸಾಕಾಣಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ, ಸೊ ಅವ್ರುಗಳಿಗೆ ಅದು ಅವ್ರು ಅಂದ್ಕೊಂಡಿರೋ ಫ್ಯಾಟ್ ಅಟೆಂಡ್ ಮಾಡೋಕ್ಕಾಗಲ್ಲ. ಬಟ್ ವೆರಾಸ್ ಇನ್ ಕುರಿ ಅಂತ ನಾವು ತೊಗೊಂಡಾಗ ಅದೆಲ್ಲ ಪ್ರಾಬ್ಲಮ್ಸ್ಗಳು ಸ್ವಲ್ಪ ಕಡಿಮೆ ಆಯಿತು. ಸೊ ಅದರಿಂದ ನಾವೇನು ಮಾಡಿದ್ವಿ, ಕುರಿಗೆ ಹೋದ್ವಿ.
ಅಂದರೆ ಇವಾಗ ನಾವು ಹೇಳ್ತಿರೋದು ಏನಂದರೆ, ಇವಾಗ ಎಷ್ಟೋ ಜನ ಇವಾಗ ನೋಡ್ತಿರೋರು ಎಷ್ಟೋ ವೀಡಿಯೋಗಳನ್ನ ನೋಡಿರ್ತೀರ, ಕುರಿನ ಫ್ಯಾಟ್ನಿಂಗ್ ಅಂತ ಜಾಸ್ತಿ ಮಾಡ್ತಿದ್ದಾರೆ, ಮೇಕೆ ಫ್ಯಾಟ್ನಿಂಗ್ ಯಾಕೆ ಮಾಡ್ತಿಲ್ಲ?
ಮಾಡ್ತಿಲ್ಲ
ಮಾಡ್ತಿರೋರು ಇದ್ದಾರೆ. ಇವಾಗ ನಾವು ಅಂದ್ಕೊಂಡಿರೋ ಥರ ಫ್ಯಾಟ್ನಿಂಗ್ ಅನ್ನೋದು ನಾವು ಅಂದ್ಕೊಂಡಿರೋ ಥರ ಅಲ್ಲ. ಇವಾಗ ನನಗೇನೋ ಇದು ತೋರಿಸ್ಬಿಟ್ಟು ಇದು ನನ್ನ ಪ್ರಕಾರ ಫ್ಯಾಟ್ ಆಗಿದೆ ಆ ಲೆಕ್ಕಾಚಾರ ಅಲ್ಲ, ಬಿ ಸಿ ಎಸ್ ಬರುತ್ತೆ. ಇವಾಗ ಲೋಕಲಲ್ಲಿ ಹೇಳೋದಾದರೆ ಇವಾಗ ಯಾರಾದರೂ ದಳ್ಳಾಳಿ ಬಂದ್ಬಿಟ್ಟು ಅದರ ನಡ ಮುಟ್ಟು ನೋಡ್ತಾರೆ, ಆ ಗಟ್ಟಿತನ ಬರಬೇಕು, ಹಂಗಿದ್ರೆ ಮಾತ್ರ ನಿಮಗೆ ಬೆಲೆ ಲೆಕ್ಕ ಅಂತ. ಇಲ್ಲ ಅಂದರೆ ಬಾಯಿಗೆ ಬಂದಂಗೆ ಕೇಳ್ತಾರೆ, ನೀವು ಕೊಡಬೇಕಾಗತ್ತೆ. ಇವಾಗ ಅದೇ ಆ್ಯಟಿಟ್ಯೂಡಲ್ಲೇ ಇನಿಷಿಯಲ್ ಸ್ಟೇಜಲ್ಲಿ ನಂದಿತ್ತು. ಇವಾಗ ದಪ್ಪ ಇದೆ, ನಾನು ಫೀಡ್ ಚೆನ್ನಾಗಿ ಮಾಡ್ತಿದ್ದೀನಿ, ಯಾಕೆ ಆ ರೇಟ್ಗೆ ಹೋಗ್ತಿಲ್ಲ? ಅದೆಲ್ಲ ನಿಮಗೆ ಫಿಸಿಕಲ್ ಎಕ್ಸ್ಪೀರಿಯನ್ಸ್ ಅದೆಲ್ಲ. ಜಸ್ಟ್ ನಿಮ್ಗೆ ಏನೋ ವೀಡಿಯೋನಲ್ಲಿ ನೋಡಿ, ಇವಾಗ ಇಲ್ಲೂ ಕಾಣಿಸ್ತಿರೋದು ನಿಮಗೆ ಹೆಂಗೆ ಕಾಣಿಸುತ್ತೋ ನಂಗೆ ಗೊತ್ತಿಲ್ಲ. ಬಟ್ ನೀವು ಯಾರಾದರೂ ವ್ಯವಹಾರಸ್ಥನ ಕರ್ಕೊಂಬಂದರೆ ನಾನು ಹೇಳಿದ ರೇಟ್ ಅಂತೂ ಕೊಟ್ಟೋಗಲ್ಲ. ಆ ಬಿ ಸಿ ಎಸ್ ಅನ್ನೋದೇನಿದೆ, ಆ ಗಟ್ಟಿ ಅನ್ನೋದು ಏನು ಹಿಂದೆ ಹಿಡಿದು ನೋಡ್ತಾರೆ, ಅದಿದ್ದರೆ ಮಾತ್ರ ಕೊಟ್ಟೋಗೋದು. ಅದು ಮೇಕೆನಲ್ಲೇ ಅಷ್ಟು ಈಸಿಯಾಗಿ ಶೆಡ್ಡಲ್ಲಿ ಬರಲ್ಲ. ಯಾಕಂದರೆ ಆ ಥರ ನೀವು ಅದನ್ನು ಫೀಡ್ ಮಾಡಬೇಕಂದ್ರೆ ಹೈ ಪ್ರೋಟೀನ್ ಇಲ್ಲ ಅದ್ರ ಬೇಸ್ಡ್ ಡ ನೀವು ಗಿಡಗಳನ್ನ ಹಾಕ್ಕೊಬೇಕು.
ಅಂದರೆ ಫೀಡ್ ಮ್ಯಾನೇ ಫೀಡಿಂಗಲ್ಲಿ ನೀವು ತುಂಬ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಹೆವಿ ಕಾನ್ಸಂಟ್ರೇಟ್ಸ್ ಹಾಕಬೇಕಾಗತ್ತೆ. ಸೊ ನೀನು ಮೋಸ್ಟ್ ಆಫ್ ದೆಮ್ ಕಾನ್ಸಂಟ್ರೇಟ್ಸಲ್ಲಿ ನೀನು ಹಾಕ್ಬಿಟ್ಟು ಅವಕ್ಕೆ ವೆಯ್ಟ್ ಅಟೆಂಡ್ ಮಾಡಿ ನಿನಗೆ ಅಂದ್ಕೊಂಡಿದ್ದ ಪ್ರೈಸ್ ಸಿಕ್ಕಲಿಲ್ಲ ಅಂತಂದ್ರೆ ನಿಮ್ಗೆ ಏನಾಗುತ್ತೆ, ಆಬ್ವಿಯಸ್ಲಿ ಲಾಸ್ ಆಗುತ್ತೆ. ಬಟ್ ಮಿನಿಮಲಲ್ಲಿ ನೋಡ್ಬೋದು ಅಂತಂದರೆ ಮೇಕೆಗಿಂತ ಕುರಿ ಬೆಟರ್.
ನೀವೇ ಯೋಚನೆ ಮಾಡಿ, ಯಾಕೆ ಕುರಿನ ಎಲ್ಲರೂ ಫ್ಯಾಟ್ನಿಂಗ್ ಮಾಡ್ತಿದ್ದಾರೆ, ಯಾಕೆ ಯಾರು ಮೇಕೆನ ಮಾಡ್ತಿಲ್ಲ? ಈ ಮೇಕೆಲ್ಲಿ ಮಾಡ್ತಿದ್ರು ಕುರಿ ಮಂದೆ ಮೇಯಿಸ್ತಾರಲ್ಲ, ಅವ್ರಿಗೆ ಚೆನ್ನಾಗಿ ಬರ್ತಿರುತ್ತೆ. ಯಾಕಂದರೆ ಅವ್ರು ಆಚೆ ಮೇಯಿಸ್ಕೊಂಡು ಬರ್ತಾರೆ, ಮನೇಲೂ ಏನೋ ಹಾಕ್ತಾರೆ, ಅವ್ರಿಗೆ ಬಡ್ಜೆಟ್ ಫ್ರೆಂಡ್ಲಿ ಇರುತ್ತೆ.
ಹಾಂ, ಮೇಯಿಸ್ಕೊಂಡು ಬರ್ತಾರೆ.
ನಾವು ಶೆಡ್ಡಲ್ಲಿ ಮಾಡ್ತೀವಿ ಅಂದರೆ ಅಷ್ಟು ಈಸಿ ಅಂತೂ ಇಲ್ಲ, ತುಂಬ ಕಷ್ಟ ಇದೆ.
ಈಸಿ ಇಲ್ಲ, ಅದಾದಮೇಲೆ ಜಾಗನೂ ಇಲ್ಲ. ಇವಾಗ ನಂದು ಇಷ್ಟು ಜಾಗದಲ್ಲಿದೆ, ನಾನು ಅಷ್ಟು ಜಾಗದಲ್ಲಿ ಎಲ್ಲ ಪ ಇದ್ದರೆ ಅವು ಮೇಯ್ಕೊಂಬರ್ತವೆ. ಆ ಜಾಗದಲ್ಲಿ ಏನೂ ಇಲ್ಲ ಅಂತಂದ್ರೆ ಅದು ಎಲ್ಲಿ ಮೇಯ್ತವೆ? ಆಮೇಲೆ ನಾವು ಆಚೆ ಹೋಗಿ ಬಿಟ್ಟು ಸಾಕೋದಿಲ್ಲ. ಸೊ ಅದನ್ನು ನೋಡ್ಬೋದು. ಆಮೇಲೆ ಇನ್ನೊಂದು ಏನಂತಾರೆ, ಹೇಳ್ದಂಗೆ ಕುರಿ ಒಂದೇ ಮರಿ ಹಾಕೋದು ಏಳು ತಿಂಗಳಿಗೆ, ಅಂದರೆ ಒನ್ ಪಾಯಿಂಟ್ ಫೋರ್ ಒಂದು ಇಯರ್ಗೆ ಒನ್ ಪೋ ಒನ್ ಇಯರ್ ಫೋರ್ ಮಂತ್ಸ್ ತೊಗೊಂಡ್ರೆ ನಮಗೆ ಎರಡು ಮರಿ ಸಿಗುತ್ತೆ. ಬಟ್ ಕುರಿ ಒಂದೇ ಮರಿ ಹಾಕಿದ್ರೂ ಅದಕ್ಕೆ ನ್ಯೂಟ್ರಿಷಿಯಸ್ ಆಗಿ ಹಾಲು ಕೊಡುತ್ತೆ. ಸೊ ಆ ಮರಿ ಯಾವಾಗ ಆ ಹಾಲನ್ನ ತೊಗೊಳುತ್ತೆ, ಅದ್ರ ಸರ್ವೈವಲ್ಲು ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಅದಾದಮೇಲೆ ತ್ರೀ ಮಂತ್ಸ್ ನಮಗೆ ಲ್ಯಾಕ್ಟೇಷನಲ್ಲೇ ಮರಿ ಬಂದಾಗ ಅದನ್ನು ನೆಕ್ಸ್ಟ್ ತ್ರೀ ಮಂತ್ಸ್ ಆದಮೇಲೆ ನಾವು ಯಾರ ನಾವು ಕೊಟ್ಟಾಗ ಮಿನಿಮಲಲ್ಲಿ ನಮಗೆ ಒಂದು ಪ್ರಾಫಿಟ್ ಸಿಗುತ್ತೆ.
ಅಂದರೆ ಸೇ ಫಾರ್ ಎಕ್ಸಾಂಪಲ್ ಮೂರು ಮೂರು ತಿಂಗಳು ಒಳ್ಳೆ ಸಾಕು ಕೊಡ್ತೀರಾ ನೀವು ಮರಿ ಅಂದರೆ ಆರು ಸಾವಿರ ಏಳು ಸಾವಿರ ಹೋಯ್ತು ಅಂದರೆ, ಅಂದರೆ ಬ್ರೀಡಿಂಗ್ ಮಾಡಿದ್ರೆ ಮಾತ್ರ ನಿಮ್ಮ ಪ್ರಾಬಲಿ ಒಂದು ಸಿಕ್ಸ್ ಹಂಡ್ರೆಡ್ ಸಾವಿರ ರೂಪಾಯಿ ಖರ್ಚು, ಒಂದು ಐನೂರು ರೂಪಾಯಿ ನೀವು ಕಾನ್ಸಂಟ್ರೇಟ್ಸ್ ಫೀಡಿಂಗ್ ಅಂತ ಮದರ್ ಮಿಲ್ಕ್ ಪ್ರೊಡಕ್ಷನ್ಗೆ ಅಂತ ಮಾಡ್ತೀರಾ, ಇನ್ನೊಂದು five hundred hardly five hundred ಅಂತ ಮರಿ ಮೇಲೆ ಮಾಡ್ತೀರಾ, ಕನ್ಸಂಪ್ಷನ್ ಜಾಸ್ತಿ ಇರಲ್ಲ.
ಹಾಂ,
ಸಾವಿರ ರೂಪಾಯಿ ಹೋಯ್ತು ಅಂದರೆ ಐದು ಸಾವಿರ ರೂಪಾಯಿ ನಿಮ್ಮ ಮಾರ್ಜಿನ್, ಇಲ್ಲ ನಾಲ್ಕು ಸಾವಿರ, ಲೀಸ್ಟ್ ಟು ಲೀಸ್ಟ್ ನಾಲ್ಕು ಸಾವಿರ ರೂಪಾಯಿ
ಮಾರ್ಜಿನ್ ಅದರಲ್ಲೂ ನಿಮ್ಗೆ ಒಳ್ಳೆ ಮರಿ ಇದೆ ಅಂದ್ಕೊಂಡ್ರೆ ಇನ್ನೂ ಮೂರು ತಿಂಗಳು ನೀವೇ ಅದನ್ನು ಫ್ಯಾಟ್ನಿಂಗ್ ಮಾಡಿ. ಆಚೆಯಿಂದ ಅವ್ರು ಹೆಂಗೋ ಸಾಕಿದಾರನ್ನು ತಂದು ನಾವು ಇನ್ವೆಸ್ಟ್ ಮಾಡಿ ಫ್ಯಾಟ್ನಿಂಗ್ ಮಾಡೋ ಬದಲು ನಮ್ಮ ಹತ್ರನೇ ಬೆಳೆದಿರೋದನ್ನು ವೆದರ್ ಕಂಡೀಷನ್ಗೂ ಅಡಾಪ್ಟ್ ಆಗಿರುತ್ತೆ, ಎಲ್ಲದೂ ಆಗಿರೋದ್ರಿಂದ ಅದಕ್ಕೆ ಮೂರು ತಿಂಗಳಿಗೆ ಇನ್ನೊಂದು ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ಅಂತಲೇ ಮರಿಗೆ ಹಾಕಿದ್ರೂ ನೀವು ಫ್ಯಾಟ್ನಿಂಗ್ ಮಾಡಿ ಸಿಕ್ಸ್ ಮಂತ್ಸ್ ಮರಿ ಕೊಟ್ಟರೆ ಹತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿಗೆ ಹೋಗುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಿತ್ತು? ಐದು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಅಂತಂದರೆ ಮಾರ್ಜಿನ್ ಜಾಸ್ತಿ ಇರುತ್ತಾ?
ಮಾರ್ಜಿನ್ ಜಾಸ್ತಿ ಆಗುತ್ತೆ. ಕುರಿ ನಾಟಿ, ಬಟ್ ನಾನು ಯೂಸ್ ಮಾಡಿರೋ ಬ್ರೀಡರ್ ಫಸ್ಟು ನನ್ನ ಹತ್ರ ಇದ್ದಿದ್ದು ನಾರ್ಮಲ್ ನಾಟಿ ಇದೆ. ವೆಯ್ಟ್ ಗೇನ್ ಪುಟ್ ಆನ್ ಆಗ್ತಿರಲಿಲ್ಲ ತೀರಾ ಆಸ್ ಕಂಪೇರ್ ಟು ಇವಾಗ ಏನು ಎಳಗ, ಇವಾಗ ಡಾರ್ಪರ್ ಅಂತಾರೆ, ಅವುಗಳಲ್ಲಿ ವೆಯ್ಟ್ ಗೇನ್ ಅಟೆಂಡ್ ಚೆನ್ನಾಗಿದೆ ಅಂತಂದರು. ಎಳಗ ಇವಾಗ ಎಲ್ಲರೂ ಬಕ್ರೀದ್ಗೆ ಯಾಕೆ ಸಾಕ್ತಾರೆ, ವೆಯ್ಟ್ ಗೇನ್ ಚೆನ್ನಾಗಿದೆ, ಫೀಡ್ ಕನ್ವರ್ಷನ್ ರೇಷಿಯೋ ಚೆನ್ನಾಗಿದೆ ಅಂತ ಹಾಕ್ತಾರೆ. ಸೊ ನಾನು ಯಾಕೆ ಅದನ್ನು ನಾಟಿ ಮೇಲೆ ಟ್ರೈ ಮಾಡಬಾರ್ದು? ಇವಾಗ ಡಾರ್ಪರ್ ಆದರೆ ಹಂಡ್ರೆಡ್ ಹಂಡ್ರೆಡ್ ಕೆ ಜಿಸ್ ಬರುತ್ತೆ, ಲೋಕಲ್ ಮೇಲೆ ಆಗಲ್ಲ, ಅದ್ರ ಬಾಡಿ ವೆಯ್ಟ್ಗೂ ಅದ್ರ ಬಾಡಿ ವೆಯ್ಟ್ಗೂ. ಸೊ ಬೆಟರ್ ಎಳಗ ಚೂಸ್ ಮಾಡ್ಬೋದು ಅಂತ ಅದನ್ನು ಆಪ್ಟ್ ಮಾಡಿದೆ. ಬಟ್ ಅದ್ರ ಮರಿ ಕೂಡ ನಿಮಗೆ ರಿಸಲ್ಟಲ್ಲಿದೆ, ಅದು ಹೆಂಗಿದೆ ಕ್ವಾಲಿಟಿ, ಅದು ಎಫ್ ತ್ರೀ ಜನ್ರೇಷನ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಬಟ್ ನಾರ್ಮಲ್ ನಾಟಿ ಮರಿಗಿನ ಮರಿ ತುಂಬ ಚೆನ್ನಾಗಿ ವೆಯ್ಟ್ ಪುಟ್ ಆನ್ ಆಗಿದೆ ಫಾರ್ ಟೂ ಮಂತ್ಸ್. ಇನ್ನು ಹೋಗ್ತಾ ಹೋಗ್ತಾ ಏರಾ ಬರೋ ದಿನದಲ್ಲಿ ಅದರದ್ದೇ ಎಫ್ ಒನ್ಗೆ ತೊಗೊಂಬಂದು ನಿಲ್ಸ್ಕೊಬೇಕು ಅಂತ ಪ್ಲ್ಯಾನಲ್ಲಿದೆ.
ಯಳಗ ಟಗರುಗಳಿಗೆ ನಾಟಿ.
ನಾಟಿ ನಾಟಿ ಕುರಿ ಮರಿ ಕುರಿಗಳು
ನಾಟಿ ಅಂದರೆ ಫಾದರ್ ಜೀನ್ ಕ್ಯಾರಿ ಆಗುತ್ತೆ, ಸೊ ವೆಯ್ಟ್ ಮಾರ್ಜಿನ್ ಜಾಸ್ತಿ ಆಗುತ್ತೆ. ಆಮೇಲೆ ನೀವು ನೋಡ್ಬೋದು ನಾಟಿ ಮರಿ ಸೈಜ್ಗೂ ಎಳಗ ಮರಿ ಸೈಜ್ಗೂ ಡಿಫ್ರೆನ್ಸ್ ಇದೆ. ಸೊ ಆಲ್ ಆಲ್ಮೋಸ್ಟ್ ಇವಾಗ ತ್ರೀ ಮಂತ್ಸ್ ನಾಟಿ ಮರಿ ಏನು ಅಟೈನ್ ಆಗ್ತಿತ್ತು ಅದು ನಮಗೆ ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸ್ಗೆ ನಮಗೆ ಸಿಕ್ಬಿಡುತ್ತೆ.
ಎಕ್ಸಾಂಪಲ್ ಬರ್ತ್ ವೆಯ್ಟ್ ನಿಮಗೆ ನಾಟಿ ಮರಿ ಎರಡಿತ್ತು ಅಂತಂದರೆ ನಿಮ್ಗೆ ಎಳಗ ಒಂದು ಕ್ಲೋಸ್ ಟು ತ್ರೀ ಬರ್ಬೋದು. ಇದು ಎಕ್ಸಾಂಪಲ್ ನಿಮಗೆ ಕೊಡ್ತಾರೆ ಅರ್ಥ ಮಾಡ್ಸೋಕ್ಕೆ, ಮೂರು ಕೆ ಜಿ ಮೂರುವರೆ ಕೆ ಜಿ ಇರ್ಬೋದು. ಸೊ ಇದು ನಿಮಗೆ ಡಿಫ್ರೆನ್ಸ್ ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಅದು ಬೇಗ ಎಷ್ಟು ಬೇಗ ವೆಯ್ಟ್ ಪುಟ್, ನಿಮ್ಗೆ ಎಷ್ಟು ಬೇಗ ವೆಯ್ಟ್ ಪುಟ್ ಆನ್ ಆಗುತ್ತೆ ಅಷ್ಟು ಬೇಗ ಕಾಸು ಬರುತ್ತೆ. ನೀವು ಕೇಳಿದ ಕಾಸಿಗೆ ಆರಾಮಾಗಿ ಹೋಗುತ್ತೆ. So end of the day ನೀವು ಮಾಡ್ತಿರೋದು ವೆಯ್ಟ್ ಗೇನು. ಮೂವತ್ತೈದು ಕೆ ಜಿ ನಾಟಿ ಮರಿ ಬೆಳೆಯೋಕ್ಕೆ ಎಂಟು ತಿಂಗಳು ಒಂಬತ್ತು ತಿಂಗಳಾದರೆ ಎಳಗ ನಿಮ್ಗೆ ಆರು ತಿಂಗಳಿಗೆ ಬಂದು ಅದೇ ಕಾಸು ನಿಮ್ಗೆ ತಂದು ಕೊಟ್ಟಿರುತ್ತೆ. ಸೊ ನೀವು ಅಂದರೆ ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ಅದರಲ್ಲೂ ಸಹ ಹೋಗ್ತಾ ಇರಬೇಕು, ಅವಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ.
ಸೊ ಹೋಗ್ತಾ ನೆಕ್ಸ್ಟ್ ಜನ್ರೇಷನಲ್ಲೂ ನಾವು ಅದೇ ಫ್ಯಾಮಿಲೀಸ್ ಎಳಗ ಫ್ಯಾಮಿಲೀಸೇ ಮಾಡ್ತಾ ಅಂದ್ರೆ ನಮ್ಗೆ ಇವಾಗ ಎಫ್ ಒನ್ ಅದೇ ಎಳಗ ಫ್ಯಾಮಿಲಿನೇ ನಮ್ಗೆ ಆಮೇಲೆ ಒಂದು ತ್ರೀ ಫೋರ್ ಸೈಕಲ್ಸ್ ಆದಮೇಲೆ ನಮ್ಗೆ ಅದೇ ಫ್ಯಾಮಿಲಿ ಸಿಗುತ್ತೆ. ಸೊ that
ಇವಾಗ ಟ್ರೆಂಡ್ ಹೆಂಗೆ ಓಡ್ತಿದೆ ಹಂಗೆ ಓಡಿದ್ರೆ ನಡೆಯಲ್ಲ. ಟ್ರೆಂಡ್ ಅದು ಅವನಿಗೆ ಮಾತ್ರ ಟ್ರೆಂಡ್ ಮಾರ್ಕೆಟ್ ಮಾಡ್ಕೊಳ್ಳೋಕ್ಕೆ, ಬಟ್ ಹಂಗಂತ ಎಲ್ರಿಗೂ ಆ ಟ್ರೆಂಡ್ ವರ್ಕೌಟ್ ಆಗಲ್ಲ. ಸೊ ಮಾಡಿನೂ ಪ್ರಯೋಜನ ಇಲ್ಲ. ಓಕೆ, ಅವ್ರು ಮಾಡ್ತಿದ್ದಾರೆ ಒಳ್ಳೇದು, ಹಂಗಂತ ಇವಾಗ ಅವರಿಂದ ನಮಗೆ ಪಾಸಾಗಿ ನಮ್ಮಿಂದ ಆ ಲೋ ಆ ನಾಲೆಜ್ ಎಲ್ರಿಗೂ ಇದ್ದರೆ ಪರವಾಗಿಲ್ಲ. ಬಟ್ ಆ ಏನದು ಸೆಲ್ ಮಾಡ್ತಿರ್ತಾರೆ, ಆ ಬೇಸ್ ಏನಿರುತ್ತೆ ಅವನಿಗಿರೋ ನಾಲೆಜ್ ಎಂಡ್ ಎಂಡ್ ಕಸ್ಟಮರ್ಗಿರಲ್ಲ. ಸೊ ಅವ್ನು ಕೊಡೋ ಎಕ್ಸ್ಪ್ಲನೇಷನ್ಗೆ ನೀವು ತಂದು ಸಾಕ್ಬಿಟ್ಟು ಲಾಸ್ ಆಗಿ ಮುಚ್ಕೊಂಡು ಶೆಡ್ ಕ್ಲೋಸ್ ಮಾಡ್ಕೊಂಡು ಹೋಗೋ ಬದಲು ಬೆಟರ್ ನಿಮ್ದೇನು ಲೋಕಲ್ ಇದೆ ತಳಿ ಅದನ್ನು ಸಾಕಿ, ಅದ್ರ ಮೇಲೆ ಒಂದೊಂದನ್ನು ಆ್ಯಡ್ ಆನ್ ಮಾಡ್ತಾ ಬನ್ನಿ. ಎರಡು ಮಿಕ್ಸಪ್ ಮಾ ಮಿಕ್ಸ್ ಮ್ಯಾಚ್ ಮಾಡಿ ನೋಡಿ, ಅವಾಗ ರೇಟ್ ಹೋಯ್ತಾ ತೊಗೊಂಬನ್ನಿ, ಇಲ್ವಾ ಅಲ್ಲೇ ಡಿಲಿ ಎಲಿಮಿನೇಟ್ ಮಾಡಿ ಬೇಸಿಕ್ಕಿಗೆ ಸ್ಟಿಕ್ ಆನ್ ಆಗಿ ಸಾಕು. ಯಾವುದೇ ಥಂಬ್ ರೂಲ್ ಬೇಸಿಕ್ಕಿಗೆ ಸ್ಟಿಕ್ ಆನ್ ಆಗಿ ನಿಮ್ಮ ಲೋಕಲ್ ಲೊಕ್ಯಾಲಿಟಿಗೆ. ಯಾಕೆ ನಾಲೆಜ್ ಅನ್ನೋದು ಎಲ್ರಿಗೂ ಅಷ್ಟು ಬೇಗ ರೀಚ್ ಔಟ್ ಆಗಿಲ್ಲ. ಎಸ್ಪೆ ಇದೆ ಅಂತ ಅಲ್ಲ, ಯಾವುದೇ ನೀವು ಹೊಸ ಕೆಲಸ ಮಾಡ್ತೀನಿ ಅಂದರೆ ಫಸ್ಟ್ ಬೇಸಿಕ್ ಪ್ರಾಬ್ಲಮ್ಮೇ ಅದೇ ಬರೋದು ನಿಮಗೆ.
ಈಗ ಒಟ್ಟು ಎಷ್ಟು ಕುರಿಗಳಿದಾವೆ?
ಸರ್, ನನ್ನ ಹತ್ರ ಹದಿನಾಲ್ಕಿತ್ತು ಮುಂಚೆ, ಹದಿನಾಲ್ಕನ್ನ ನನ್ನ ಹತ್ರನೇ ಆ ಸ್ಟಾಕ್ನ ಡಬಲ್ ಮಾಡಿಕೊಂಡೆ. ಆ್ಯಂಡ್ ಅಗೇನ್ ಅದು ನನಗೆ ಟ್ವೆಂಟಿ ಏಯ್ಟ್ ಆಯಿತು. ಟ್ವೆಂಟಿ ಏಯ್ಟ್ನ ಈ ಸರಿ ಮತ್ತೆ ಮರಿ ಹಾಕ್ತಿದ್ದಾವೆ, ಮತ್ತೆ ಡಬಲ್ ಆಗ್ತಿದೆ, ಕ್ಲೋಸ್ ಟು ಫಿಫ್ಟಿ. ಇವಾಗ ಅನಿಮಲ್ಸ್ ನನ್ನ ಹತ್ರ ಫಿಫ್ಟಿ ಇದೆ, ಬಟ್ ನಂದರಲ್ಲೇ ನಾನು ಉಳಿಸ್ಕೊಂಡು ಮಲ್ಟಿಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
multiply ಮಾಡ್ತಾ ಇದ್ದೀವಿ. ಸೊ ಏನಂತಂದರೆ ನಮ್ಮ ಹತ್ರ ಬರೋ ಮೇಲ್ಸ್ಗಳನ್ನ ಮಾರ್ಕ್ ಮಾರ್ತಿದ್ದೀವಿ. ಒಂದು ಅಂದರೆ ಇವಾಗ ಬಕ್ರೀದಾಗಿರ್ಬೋದು, ಆ ಸೀಸನಲ್ ಟೈಮಲ್ಲಿ ಫೀಮೇಲ್ಸ್ ಏನಿದೆ ಅದನ್ನು ನಾವೇ ರಿಟರ್ನ್ ಮಾಡ್ಕೊಳ್ತಿದ್ದೀವಿ. ಸೊ that ನಮಗೆ ಅದು ಲಾಂಗ್ ಟರ್ಮಲ್ಲೂ ಬರುತ್ತೆ. ಒಂದು ತ್ರೀ ಫೋರ್ ಇಯರ್ಸ್ ತನಕನೂ ನಾವು ಅದರಲ್ಲಿ ಈಲ್ಡ್ ತೆಗಿಬೋದು. ಅದಾದಮೇಲೆ ಇವಾಗ ಆಚೆಯಿಂದ ನಾವು ಯಾರನ್ನ ತರ್ತೀವಿ ಅಂತಂದರೆ ಅವ್ರು ಹೆಂಗೆ ಸಾಕಿರ್ತಾರೆ, ಜೆನೆಟಿಕ್ಸು ಅದೆಲ್ಲ ಏನು ಕನ್ಫ್ಯೂಷನ್ಸ್ ಇರಲ್ಲ. ಸೊ ನನಗೆ ಗೊತ್ತಿರುತ್ತೆ ಯಾವ ಮರಿ ಏನು ಜೆನೆಟಿಕ್ಸ್ ಅಂತ. ಸೊ ನನಗೆ ತ್ರೀ ಫೋರ್ ಇಯರ್ಸ್ ನಾನು ಆಚೆಯಿಂದನೂ ತರೋದು ಅವಶ್ಯಕತೆಯೂ ಇರಲ್ಲ, ನನ್ನರಲ್ಲೇ ನಾನು ಮಲ್ಟಿಪ್ಲೈ ಮಾಡ್ಕೊಂಡು ಹೋಗ್ತೀನಲ್ಲ. ಸೊ ಆಲ್ರೆಡಿ ನನ್ನ ಇನ್ವೆಸ್ಟ್ಮೆಂಟು ಬಂದಿರುತ್ತೆ. ಸೊ ಅದು ಒಂದು ಕೈಂಡ್ ಆಫ್ ಪ್ರಾಫಿಟ್ ನನಗೆ ಜನ್ರೇಟ್ ಮಾಡ್ತಾ ಹೋಗುತ್ತೆ.
ನನಗೆ ಬೇಕಾದಾಗ ನನಗೆ ಅವಶ್ಯಕತೆ ಬಂದಾಗ ನಾನು ಮಾರ್ತೀನಿ, ಜನಕ್ಕೆ ಅವಶ್ಯಕತೆ ಬಂದಾಗ ನಾನು ಮಾರಲ್ಲ. ಯಾಕೆಂದರೆ ಇದು ಎಂಡ್ ಆಫ್ the day ಹೋಗೇ ಹೋಗುತ್ತೆ, ತಿನ್ನೋರ್ಗಂತೂ ಹೋಗಲೇಬೇಕಿದು. ತಿನ್ನೋರಿಗಂತೂ ಕಡಿಮೆ ಆಗಿಲ್ಲ, ತಿನ್ ಜಾಸ್ತಿನೇ ಆಗ್ತಿದ್ದಾರೆ. ಸೊ ಯಾಕೆ ಅದು ಅಂತ ಅಂದರೆ, ಸಿ ಡೇ ಬೈ ಡೇ ಬಿಟ್ಟಂಗೂ ನಿಮಗೆ ಕಾಸು ಜಾಸ್ತಿ. ಇದನ್ನೊಂಥರ ಎ ಟಿ ಎಮ್ ಅಂತಾರೆ. ಆ ಲೆಕ್ಕಾಚಾರ ನೋಡಿದ್ರೆ ನಿಮ್ಮ ಮೂರು ತಿಂಗಳು ಸಾಕಿ ಒಂದು ದುಡ್ಡು ಬರುತ್ತೆ, ಮೂರು ತಿಂಗಳು ಆರು ತಿಂಗಳು ಸಾಕಿ ಇನ್ನೂ ದುಡ್ಡು ಜಾಸ್ತಿ ಆಗುತ್ತೆ, ವರ್ಷ ಬಿಟ್ಟರು ಜಾಸ್ತಿ ಆಗುತ್ತೆ. ಸೊ ನೀವು ಬೇ ನಿಮ್ಗೆ ಅವಶ್ಯಕತೆ ಇದ್ದಂಗೆ ಮಾರ್ಕೊಳ್ಳಿ, ಇಲ್ಲ ನಿಮ್ಗೆ ಯಾವಾಗ ಹೈ ಮಾರ್ಜಿನ್ ಅನ್ನೋದು ಸಿಗುತ್ತೆ ಅನ್ನೋದು ಗೊತ್ತಿರುತ್ತಲ್ಲ, ಆ ಪಾಯಿಂಟಿಗೆ ಮಾರಿ.
ಮೇ ಬಿ ಸೀಸನ್
ನೀವು ಬ್ರೀಡಿಂಗ್ ಮಾಡಿ ನೀವು ಮಾರಿದ್ರೆ ನಿಮಗೆ end to end almost seventy percent profit ಅಂದ್ಕೊಳ್ಳಿ. ಯಾಕೆ ನೀವು ಬೇರೆ ಯಾರೋ ಸಾಕಿರೋ ಗಂಡನ ತಂದು ಫ್ಯಾಟ್ನಿಂಗ್ ಮಾಡಿದ್ರೆ hardly ten to twenty percent margin, ಅಂದರೆ ಹತ್ತು ಸಾವಿರಕ್ಕೆ ಎರಡು ಸಾವಿರ ಇಲ್ಲ ಒಂದು ಸಾವಿರ ರೂಪಾಯಿ ಲಾಭ. ಅದೇ ನೀವು ಬ್ರೀಡ್ ಮಾಡಿಕೊಂಡ್ರೆ ಅದನ್ನೊಂದು ಸೈಕಲ್ ಮೇಂಟೈನ್ ಮಾಡಿಕೊಂಡ್ರೆ ಹತ್ತು ಸಾವಿರಕ್ಕೆ ನಿಮ್ಗೆ ಎಂಟು ಸಾವಿರ ರೂಪಾಯಿ ಲಾಭ ಬರುತ್ತೆ, ಇನ್ನು ಎರಡು ಸಾವಿರ ರೂಪಾಯಿ ನಿಮ್ಮ ಖರ್ಚು ಅಂತ ಬರುತ್ತೆ ಅಷ್ಟೇ. ಅದು ಮೇವೆಲ್ಲ ನೀವು ಬೆಳ್ಕೊಂಡು ಮಾಡಿದ್ರೆ ಔಟ್ಡೋರ್ ಗ್ರೇಸಿಂಗಿಗೆ ಹೋಗುತ್ತೆ.
ಈಗಿರೋ ನಮ್ಮ ಲೋಕಲ್ ಸಿನಾರಿಯೋ ಅರ್ಬನೈಸೇಷನಿಂದ ಸದ್ಯಕ್ಕೆ ಹೋಗುತ್ತೆ, ಬಟ್ ತೀರಾ ಆದಾಗ ಇದು ಆಚೆ ಬಿಡೋದು ತುಂಬ ಕಷ್ಟ. ಸೊ ಅದಕ್ಕೆ ಮಲ್ಟಿಪಲ್ ಪ್ಲಾನ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂದ್ರಲ್ಲೇ ಫೀಡ್ನ ಬೆಳ್ಕೊಂಡು ಎಷ್ಟು ಹಾಕಿದ್ರೆ ನಾನು ಅದನ್ನು ಫುಲ್ಫಿಲ್ ಮಾಡ್ಬೋದು. ಆ್ಯಂಡ್ ಅಗೈನ್ ಇದಕ್ಕೂ ಅಷ್ಟೇ ಬಾಡಿ ವೆಯ್ಟ್ ಟೆನ್ ಪರ್ಸೆಂಟ್ ನಾನು ಫೀಡ್ ಮಾಡಬೇಕು. ಸೊ ಇದಕ್ಕೆ ನಾನು ಫೀಡ್ ಮಾಡಬೇಕು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಅಂತ ಅಂದರೆ ನಂದರಲ್ಲಿ ನಾನು ಎಷ್ಟು ಬೆಳ್ಕೊಂಡ್ರೆ ಎಷ್ಟು, ಇವಾಗ ನನ್ನ ಹತ್ರ ಎಕರೆ ಥರ ಪ್ಲಾಟ್ ಇಲ್ಲ. ಸೊ ನಾನು ಎಲ್ಲ ಮಾಡ್ತಿರೋದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಇರೋ ಕಾರಣ ಟೂ ವೇ ಬೆನಿಫಿಟ್ಸ್ ನೋಡ್ತಾ ಇದ್ದೀನಿ. ಇವಾಗ ಸಪೋಸ್ ಇವಾಗ ನುಗ್ಗೆಕಾಯಿ ಹಾಕಿದ್ರಿ ಇಲ್ಲ ಅಗಸೆ ಹಾಕಿದ್ರಿ, ಅದು ನೈಟ್ರೋಜನ್ ಫಿಕ್ಸೇಷನ್ ಥರ ಆ್ಯಕ್ಟ್ ಮಾಡುತ್ತೆ, ಪ್ಲಸ್ ನೆರಳು ಬರುತ್ತೆ. ಸೊ ಆ ಥರ ನಾನು ಮಧ್ಯದಲ್ಲಿ ತಂದು ಹಾಕ್ಕೊಂಡಾಗ ಎಷ್ಟು ನಾನು ಹಾಕಿ ತೆಗೆದ್ರೆ ಇದ್ರ ಬಾಡಿ ವೆಯ್ಟ್ ಇವಾಗ ಐವತ್ತು ಮರಿಗೆ ನಿಮ್ಗೆ ಏನಿಲ್ಲ ಅಂದರೂ ನಾಲ್ಕು ಕೆ ಜಿ ನೀವು ಫೀಡ್ ಮಾಡ್ತೀನಿ ಅಂದರೂ ನಾಲ್ಕುನೂರು ಇನ್ನೂರು ಕೆ ಜಿ ನಿಮಗೆ ಫೀಡ್ ಡೈಲಿ ಬೇಕು. ಸೊ ಅದ್ರದ್ದು ಟ್ರಯಲ್ ಆ್ಯಂಡ್ ಎರರ್ ನಡೆಸ್ಕೋತಾ ಇದ್ದೀನಿ. ಬಟ್ ರೈ ಆಸ್ ಆಫ್ ನಾವು ಇದು ಔಟ್ಡೋರ್ ಗ್ರೇಸಿಂಗಿಗೂ ಹೋಗ್ತಿದೆ. Eighty percent outdoor, in twenty percent ನಾನು ಫೀಡ್ ಮಾಡ್ತಾಯಿದ್ದೀನಿ. ಸೊ ನನಗೆ ಎಕ್ಸ್ಪೆನ್ಸ್ ಕೂಡ ಕಡಿಮೆ, ಫೀಮೇಲ್ ಸ್ಟಾಕ್ ಆಗಿರೋ ಕಾರಣ.
ಸೊ ಬ್ರೀಡಿಂಗಿಗೆ ಇನ್ನೊಂದು ಅಡ್ವಾಂಟೇಜ್ ನಮ್ಗೆ ಸಿಗೋದು ಏನಂತಂದರೆ, ಇಲ್ಲೇ ಫ್ಯಾಟ್ನಿಂಗ್ ಅಂತಂದರೆ ನಾನು ಇಷ್ಟು ತಿಂಗಳಲ್ಲೇ ನಾನು ಇಷ್ಟು ಕೆ ಜಿ ಮಾಡಬೇಕು ಅನ್ನೋದು ನನ್ನ ಟಾರ್ಗೆಟ್ ಇರುತ್ತೆ. ಅದಕ್ಕೆ ನಾನು ತಂದು ಇಷ್ಟೇ ಫೀಡ್ ಆಗ್ತಾ ಇರಬೇಕನ್ನುತ್ತೆ. ಬ್ರೀಡಿಂಗಲ್ಲಿ ನಂಗೆ ಆ ಟಾರ್ಗೆಟ್ ಇಲ್ಲ. ಸೊ ಅವುಗಳಿಗೆ ಇವಾಗ ಟೆನ್ ಪರ್ಸೆಂಟಿಂದ ನಾನು ಸೆವೆನ್ ಪರ್ಸೆಂಟ್ ಏಯ್ಟ್ ಪರ್ಸೆಂಟ್ಗೂ ರೆಡ್ಯೂಸ್ ಮಾಡಿದ್ರೇನು ಏನು ಪ್ರಾಬ್ಲಮ್ ಆಗಲ್ಲ. Because ನಾನು ವೆಯ್ಟ್ ಅಟೈನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ. ಯಾವ್ದಾರ ಪ್ರೆಗ್ನೆನ್ಸಿ ಇತ್ತು ಅಂತಂದರೆ I feed well, ಇಲ್ಲ ಅಂತಂದ್ರೂ ಮಿನಿಮಲ್ ಮೇಂಟೆನೆನ್ಸಲ್ಲಿ ಅವುಗಳನ್ನ ಇಡ್ಬೋದು. ಸೊ ಆ ಮೇಂಟೆನೆನ್ಸಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಇವಾಗ ನನ್ನ ಆ್ಯಕ್ಟಿವಿಟಿ ತುಂಬ ಡೈಲಿ ಫಾರ್ಮಿಂಗಿಗೆ ಕೊಡಬೇಕಾಗತ್ತೆ, ಇವುಗಳು ನೋಡೋಕ್ಕಾಗಲ್ಲ ಅಂತಂದಾಗ ನಾನು ಇಲ್ಲಿ ಅಗಸೆ ಆ ಥರದ್ದೆಲ್ಲ ಬೆಳ್ಕೊಂಡಿದ್ದೀವಿ. ಸೊ ಅದನ್ನು ಅಲ್ಲಿ ಆಮೇಲೆ ಜೋಳ ಬೆಳೆದಿರುತ್ತೆ, ನಾವೇ ಬೆಳೆದಿದ್ದು. ಸೊ ಆ ಜೋಳ ಸೊ ಅವುಗಳಲ್ಲಿ ನಾವು ಮೇಂಟೈನ್ ಮಾಡಿಬಿಡ್ತೀನಿ half a day, three fourth day. ಇನ್ನು ಸಂಜೆ ಆದಮೇಲೆ ನಾನು ಫ್ರೀ ಗ್ರೇಸಿಂಗ್ ಬಿಡ್ತೀನಿ. ಇಲ್ಲ ತುಂಬ ನಾನು ಫ್ರೀ ಇತ್ತು ಅಂತಂದರೆ ಫ್ರೀ ಗ್ರೇಸಿಂಗ್ ಬಿಟ್ಬಿಡ್ತೀವಿ. ಸೊ that ಅಲ್ಲೂ ನಮಗೆ ಫೀಡಿಂಗ್ ಕಾಸ್ಟ್ ಸೇವ್ ಆಗುತ್ತೆ.
ಗಂಡು ಇವಾಗ ತೀರಾ ಜಾಸ್ತಿ ಇಲ್ಲ, ಕೊಟ್ಟಿದ್ದೀನಿ ಮುಂಚೆ ಎಲ್ಲ ಕೊಟ್ಟಿದ್ದೀನಿ, ಒಂದು ಹತ್ತತ್ತು ಹತ್ತತ್ತು ಕೊಟ್ಟಿದ್ದೀನಿ. ಅವಾಗೇನಂದರೆ ಅರ್ಧ ಮೇಕೆ ಇತ್ತು, ಅರ್ಧ ಕುರಿ ಇತ್ತು. ಈಗೇನಾಗಿದೆ, ಇನ್ಕಮ್ನ ಸ್ಪ್ಲಿಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ನಾನು ಎಮ್ಮೆ ತರಬೇಕು ಅಂದರೆ ಇದರಿಂದ ಬಂದಿರೋ ಲಾಭನೇ ನಾನು ರೀಇನ್ವೆಸ್ಟ್ ಮಾಡಿದ್ದೀನಿ. ಯಾವುದನ್ನು ನಾನು ಬೇರೆ ಎಲ್ಲೋ ಪರ್ಸ್ನಲ್ ಯೂಸ್ಗೂ ಮಾಡ್ಕೊಂಡಿಲ್ಲ. ಈಗ ಏನು ಸಪೋಸ್ ಡೈರಿ ನೋಡ್ತಿದ್ದೀರಾ, ಎಮ್ಮೆ ಇವುಗಳಿಂದ ಬಂದಿರೋ ಕಾಸನ್ನೇ ಅಲ್ಲಿ ರೀಇನ್ವೆಸ್ಟ್ ಮಾಡಿದ್ದೀನಿ. ಒಂದು ಒಂದು ಪೋರ್ಷನ್ ಮಾರಿದ್ದೀನಿ. ಇಷ್ಟು ಅನ್ನೋ ಲೆಕ್ಕಾಚಾರ ಇಲ್ಲ. ಸಪೋಸ್ ಲೈಕ್ ಒಂದು ವರ್ಷಕ್ಕೊಂದು ಇಪ್ಪತ್ತು ಮೂವತ್ತು ಮರಿ ಥರನಾರು ಮಾರಿದ್ದೀನಿ ಆರಾಮಾಗಿ. ಬಟ್ ಮುಂದೆ ಬರೋದು ಕಮಿಂಗ್ ಡೇಸಲ್ಲಿ ಲೆಕ್ಕಾಚಾರ ಒನ್ ಇಯರ್ಗೆ ನೂರು ಮರಿ ಮಾರಬೇಕು. ಎವ್ರಿ ಫಿಫ್ ಸಿಕ್ಸ್ಟೀನ್ ಮಂತ್ ಸೈಕಲಲ್ಲಿ ನೂರು ಮರಿ ಔಟ್ಪುಟ್ ತೆಗೆದು ಮಾರಬೇಕು. ಅಂದರೆ ಫಿಫ್ಟಿ ಬ್ರೀಡಿಂಗ್ ಅನಿಮಲ್ಸ್ ನನ್ನ ಹತ್ರ ಇದೆ. ಅದರಿಂದ ಇದು ಮಾಡಬೇಕು ಅನ್ನೋದು ಇದೆ. ಇನ್ನು ಪ್ರಾಬ್ಲಿ ಇನ್ ಒನ್ ಇಯರ್ ಆದಮೇಲೆ ಅದೇ.
ಇವಾಗ ನಮ್ಮ ಸೆಟಪ್ಗೆ ಫಿಫ್ಟಿ ಟು ಸಿಕ್ಸ್ಟಿ ಆರಾಮಾಗಿ ಮಾಡ್ಬೋದು, ಅಂದರೆ ಸ್ಟಾಲ್ ಫೀಡಿಂಗ್ ಮಾಡಿಕೊಂಡೆ. ಇವಾಗ ನಾನೇನು ಮಾಡ್ತಿದ್ದೀನಿ, ನಂಬರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸಿಕ್ಸ್ಟೀನಿಂದ ಫಿಫ್ಟೀನ್ ಫಿಫ್ಟಿ ಫೀಮೇಲ್ಸ್ ಜೊತೆ one to one to two ಮೇಲ್ನ ಅಟೈನ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನೇನು ಮಾಡ್ತೀನಿ, ಇವಾಗ ಒನ್ ಬ್ಯಾಚ್ ಹಳೇ ಫೀಮೇಲ್ಸ್ ಯಾವುದಿದೆ ಅದನ್ನು ಕ್ಲಿಯರ್ ಔಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಮಿಕ್ಕಿದ್ದು ಏನು ಇವಾಗ ಫಿಫ್ಟೀನಲ್ಲಿ ಏನು ಔಟ್ಪುಟ್ ಬರುತ್ತಲ್ಲ ಸೆವೆನ್ ಮಂತ್ಸ್ಗೆ ಒಂದ್ಸರಿ, ಅದನ್ನು ನನ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ನನ್ನ ಫಸ್ಟ್ ಟಾರ್ಗೆಟ್ ಇರೋದು ಇವಾಗ ನಂಬರ್ ಅಟೈನ್ಮೆಂಟು.
ಸೊ ಅದು ನಾನು ರೀಚ್ ಆದಮೇಲೆ ಇವಾಗ ನೆಕ್ಸ್ಟ್ ಆ ಫಿಫ್ಟೀನಲ್ಲಿ ಎವ್ರಿ ಮ ಎವ್ರಿ ಸಿಕ್ಸ್ ಮಂತ್ಸ್ಗೆ ಒಂದು ತರ್ಟಿ ಈಲ್ಡ್ ಮಾಡ್ತು ಅಂದರೆ ಆ ತರ್ಟಿನೂ ನಾನು ಪುಷ್ ಮಾಡಿಬಿಡ್ತೀನಿ. ಸೊ that ಫಿಫ್ಟೀನಲ್ಲಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ಫಿಫ್ಟಿ ಪರ್ಸೆಂಟೇ ತೊಗೊಳ್ಳೋಣ ಈಲ್ಡ್ ಬರುತ್ತೆ ಅಂತಂದರೆ, ಎವ್ರಿ ಸಿಕ್ಸ್ ಮಂತ್ ನಾನು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಅದು ತ್ರೀ ಮಂತ್ಸಿಗೆ ನಾನು ಮಾರಿದ್ರೆ ಫೈವ್ ತೌಸಂಡ್ ರುಪೀಸ್ ಅನ್ನೋ ಕಾಸ್ಟ್ ಇಟ್ಕೊಂಡ್ರೂ ನಾನು ಇಪ್ಪತ್ತೈದು ಇಂಟು ಐದು ಮೂರು ತಿಂಗಳಿಗೆ ನಾನು ಅಟೆಂಡ್ ಮಾಡ್ಕೊಳ್ಬೋದು. ಆದರೆ ಸಿ ಎವ್ರಿ ಸಿಕ್ಸ್ ಸೆವೆನ್ ಮಂತ್ಸ್ಗೆ ನಾನು ಅಟೆಂಡ್ ಮಾಡ್ಕೊಬೋದು. ಇಲ್ಲ ನನಗೆ ಅದರಲ್ಲಿ ಒಳ್ಳೆ ಕ್ವಾಲಿಟಿ ನಾನು ಇನ್ನೂ ಸಾಕೊಳ್ತೀನಿ ಮೇಲು ಅಂತಂದರೆ ಎವ್ರಿ ಸಿಕ್ಸ್ ಮಂತ್ಸ್ ಮಾಡಿದಾಗ ಪ್ರಾಫಿಟ್ಟು ಚೆನ್ನಾಗಿ ಸಿಗುತ್ತೆ. ಸೊ ಫಸ್ಟ್ ಇವಾಗ ನಂಬರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರೋದು. ಆ ನಂಬರ್ ರೀಚ್ ಆದಮೇಲೆ ಅದ್ರಲ್ಲಿ ಏನು ಔಟ್ಪುಟ್ ಬರುತ್ತೆ ಕಂಪ್ಲೀಟ್ ಅವೆಲ್ಲ ಸೇಲ್ಸ್ಗೆ ಹೋಗುತ್ತೆ
ಸಿ ನಮಗೆ ಪೇಷನ್ಸ್ ಇದೆ, ನಾವು ಮಾಡ್ತಿದ್ದೀವಿ. ಹಂಗಂತ ಎಲ್ರಿಗೂ ಪೇಷನ್ಸ್ ಅಷ್ಟಿರಲ್ಲ. ಸೊ ಯಾಕೆಲ್ಲ ಫ್ಯಾಟ್ನಿಂಗ್ ಹೋಗ್ತಿದ್ದಾರೆ, ಆ ಪೇಷನ್ಸ್ ಕಡಿಮೆ ಆಗಿದೆ. ಸೊ ಡೈರೆಕ್ಟ್ ಹಾಕಿದ್ರೆ ಎರಡು ಸಾವಿರ ರೂಪಾಯಿ ಬರುತ್ತೆ, ಆ್ಯಂಡ್ ಅಗೈನ್ ಎತ್ಕೊಂಬಿಡ್ಬೋದು ಕಾಸು ಅನ್ನೋ ಇಂಟರ್ವಲ್ಗೆ ಹೋಗ್ತಿದ್ದಾರೆ. ನಾನು ನಾನು ಹಿಂದೆಯಿಂದ ಬರ್ತೀನಿ, ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಿ ಇನ್ವೆಸ್ಟ್ಮೆಂಟ್ ಇದೆ ಅಂದಿದ ತಕ್ಷಣ ಹಾಕೋದು ದೊಡ್ಡದಲ್ಲ, ಹಾಕಿದ ತಕ್ಕಂಗೆ ನೀವು ನೋಡ್ಕೊಳ್ಳೋದು ಇರೋದು ಮ್ಯಾಟ್ರು. ಸೊ ಬೆಟರ್ ನಿಮ್ಮದನ್ನು ನೀವು ಇವಾಗ ಆಚೆಯಿಂದ ಒಂದು ಮಗುನ ನೀವು ಅಡಾಪ್ಟ್ ಮಾಡೋದು ಒಂದು ಲೆಕ್ಕಾಚಾರ ಬರುತ್ತೆ, ಮನೇಲಿ ಹುಟ್ಟಿರೋದನ್ನು ಬೆಳೆಸೋದೇ ಬೇರೆ ಲೆಕ್ಕಾಚಾರ ಬರುತ್ತೆ.
ಬರುತ್ತೆ.
ಹಾಗೆ ಇವನು ಮನೇಲಿ ಹುಟ್ಟಿರೋ ನಿಮ್ಗೆ ಗೊತ್ತು ಏನು ಆಗು ಹೋಗು, ಚೆನ್ನಾಗಿ ಬೆಳೆಸ್ಕೊಬೋದು, ಚೆನ್ನಾಗಿ ನಿಮಗೆ ಬೇಕಾದಂಗೆ ರೂಢಿ ಮಾಡ್ಕೊಬೋದು.
ಹೌದು.
ಆಚೆಯಿಂದ ತಂದಿರೋದಕ್ಕೆ ನೀವು ಸರ್ಕಸ್ ಮಾಡ್ಬೇಕು. ಸೇ ಫಾರ್ ಎಕ್ಸಾಂಪಲ್ ಮೆಡಿಸಿನ್, ಇವಾಗ ಬ್ರೀಡಿಂಗ್ ತ ಫ್ಯಾಟ್ನಿಂಗ್ ತರ್ತಾರೆ, ಆಚೆಯಿಂದ ತರ್ತಾರೆ. ಅದಕ್ಕೆ ಏನಿಲ್ಲ ಅಂದರೂ ತುಂಬ ಮೆಡಿಸಿನ್ಸ್ ಅಪ್ಲೈ ಮಾಡ್ತಾರೆ. ಲಿವರ್ ಟಾನಿಕ್ ಇರ್ಬೋದು, ಇಲ್ಲ ರೆಗ್ಯುಲರ್ ಡಿವಾರ್ಮಿಂಗ್ ಇರ್ಬೋದು, ಏನು ಬೇಕಾದ್ರು. ಇವಾಗ ಇವು ಆಚೆ ಮೇಯ್ತವೆ, ಥರ ಥರ ಮೇವು ಮೇಯ್ತವೆ, ಅದರಲ್ಲೇ ಡಿವಾರ್ಮಿಂಗ್ ಅನ್ನೋ ಒಂದೇನೋ ಅಂಶ ಇರುತ್ತೆ. ಸೊ ಅದಕ್ಕೆ ಡಿವಾರ್ಮಿಂಗ್ ಆಟೋಮೆಟಿಕ್ಕಾಗಿ ಆಗುತ್ತೆ. ಸೊ ಅದು ಕ್ಯಾರಿ ಫಾರ್ವರ್ಡ್ ಆಗ್ಬೋದು ಸಮ್ ಪರ್ಸೆಂಟ್ ಅದು ಹುಟ್ಟೋ ಇದ್ರ ಮೇಲೆ. ಸೊ ಹಂಗೆ ಈ ಡಿಫ್ರೆನ್ಸ್ ಅಂತೂ ತುಂಬ ಇದೆ ನಿಮಗೆ ಮನೇಲಿ ಸಾಕೋದಕ್ಕೂ ಆಚೆ ತರೋದಕ್ಕೂ.
ಅಲ್ಲ, ಆಮೇಲೆ ಇವಾಗ ನಾಳೆ ನಾನು ಹೋಗಿ ಅದರ ಫಾರ್ಮಿಂದ ತ ಅಂದರೆ ಇವಾಗ ನಾನೊಂದು ಹದಿನೈದು ಕುರಿ ತೊಗೊಂಬಂದ್ಬಿಟ್ರೆ ಹದಿನೈದು ಕುರಿನಲ್ಲಿ there are chances that ಎರಡು ಮೂರು ಮಾರ್ಟಲ್ ಆಗುತ್ತೆ. Because ಒಂದಿಂದ ನಾನು ಜಡ್ಜ್ ಮಾಡೋಕ್ಕಾಗಲ್ಲ, ಅವ್ರ ಬ್ಯಾಕ್ಗ್ರೌಂಡೇ ಇರಲ್ಲ ನನ್ನ ಹತ್ರ. ಅದೇ ಇವಾಗ ನಾನು ಸಾಕಿದ್ದೀನಿ ಅಂತಂದರೆ ಇವಾಗ ನನಗೆ ತ್ರೀ ಇಯರ್ಸ್ ಫೋರ್ ಇಯರ್ಸ್ ನಾನು ಅದನ್ನು ಮೇಂಟೈನ್ ಮಾಡ್ತೀನಿ, ಅವುಗಳದ್ದು ಹೆಲ್ತ್ ಇಶ್ಯೂಸ್ ಇರಲ್ಲ. ಆಮೇಲೆ ಜೆನೆಟಿಕ್ಸು ಹೋಗ್ತಾ ಹೋಗ್ತಾ ಇಯರ್ ಬೈ ಇಯರು ಒಳ್ಳೆ ಮರಿಗಳು ನನಗೆ ಸಿಗುತ್ತೆ. ಸೊ ಇನ್ ಅ ವೇ ನನಗೆ ಇನ್ವೆಸ್ಟ್ಮೆಂಟ್ ಕಾಸ್ಟೂ ಕಡಿಮೆ ಆಯಿತು. ಸೊ ಒಂಥರ ಒಂಥರ ಪ್ರಾಫಿಟ್ ಇನ್ನೂ ಚ
ಮನೇಲಿ ಹುಟ್ಟೋ ಮಕ್ಕಳು ಇಲ್ಲ ಆಚೆ ದತ್ತು ತಗೊಳ್ಳೋದಕ್ಕೂ ಏನು ಡಿಫ್ರೆನ್ಸ್ ಅದು ನೀವು ಯೋಚನೆ ಮಾಡಿ.
ಹಾಂ ಏನು ಡಿಫ್ರೆನ್ಸ್ ಇದೆ.
ಹಾಗೆ ಕುರಿಗಳದ್ದು ಒಂದು ಲೆಕ್ಕಾಚಾರ ಎಕ್ಸಾಂಪಲ್ ನಿಮಗೆ ಕೊಟ್ಟಿದ್ದು ಅಷ್ಟೇ.
ಸೊ ಇಲ್ಲೂ ಅಷ್ಟೇ, ಇಮಿಡಿಯೇಟ್ ಇಲ್ಲ, ವೆಯ್ಟ್ ಮಾಡೋ ಪೇಷನ್ಸ್ ಇರಬೇಕು. ಸೊ ಇವಾಗ ನಾವು ಇದನ್ನು ಹಾಕಿ ಒಂದು ಟೂ ಇಯರ್ಸ್ ಆಯಿತು. ಸೊ ಇವಾಗ ನೆಕ್ಸ್ಟ್ ಇಯರಿಂದ ಇವಾಗಳ್ದೇನು ಇವಾಗ ಔಟ್ಪುಟ್ ಏನು ಬರುತ್ತಲ್ಲ, ಇವಾಗ ನಮ್ಮ ನಂಬರ್ ಅಟೈನ್ ಆಗಿದೆ, ಇವಾಗಳ್ದೇನು ಔಟ್ಪುಟ್ ಬರುತ್ತೆ ಇಲ್ಲಿ ಫ್ಲಶ್ ಕೊಟ್ಬಿಡ್ತೀವಿ, ಮಾರ್ತೀವಿ. ಸೊ ಅದರಿಂದ ಏನು ಬರುತ್ತೆ ಸೊ ಫಸ್ಟ್ ಬ್ಯಾಚ್ ಯಾವ್ದಾರು ರೊಟೇಟ್ ಮಾಡಬೇಕು ಅಂತಂದರೆ ರೊಟೇಟ್ ಮಾಡ್ತೀವಿ, ಇಲ್ಲ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನ್ಸಿದ್ರೆ ಬೇರೆ ತಳಿದು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಇಲ್ಲ ತೋಟಕ್ಕೆ ಮೇಂಟೆನೆನ್ಸ್ ಆಗುತ್ತೆ, ಇಲ್ಲ ಇನ್ನೊಂದು ಯಾವ್ದಾದ್ರು ಪ್ರಾಣಿ ತರೋಕ್ಕಾಗುತ್ತೆ. ಸೊ ಹಾಗೆ ರೊಟೇಟ್ ಮಾಡ್ಕೊಂಡು ಹೋಗ್ತೀವಿ.
ಸೊ ಇವಾಗ ಏನು ನೀವು ನೋಡ್ತಿದ್ದೀರಾ ಇವಾಗ ಸ್ಟಾಲ್ ಫೀಡ್, ಇದನ್ನೇ ನಾನು ಬೇರೆ ಕಾನ್ಸೆಪ್ಟ್ ಅಪ್ಲೈ ಮಾಡಬೇಕು ಅಂತಿದ್ದೀನಿ ನನ್ನ ಅಡಿಕೆ ತೋಟದಲ್ಲಿ. ಲೈಕ್ ಏನಂದರೆ ಓಪನ್ ಫ್ರೀ ಗ್ರೇಸಿಂಗ್ ಅಂದರೆ ಶೆಡ್ಡಿಗೆ ಬರ್ತವೆ ಯಾವಾಗ ಅಂದರೆ ರೆಸ್ಟಿಂಗ್ ಟೈಮಿಗೆ ಇಲ್ಲಿ ಬರ್ತವೆ. ಮಿಕ್ಕಿದ ಟೈಮಲ್ಲಿ ಅಲ್ಲಿ ಫೆನ್ಸಿಂಗ್ ಮಾಡಿಬಿಟ್ಟು ಪ್ರಾಬ್ಲಿ ಒಂದು ಒಂದು ಕಾಲು ಎಕರೆ ಇದೆ, ಗರ್ಕೆ ಚೆನ್ನಾಗಿ ಬೆಳೀತೆ, ರೆಗ್ಯುಲರ್ ವಾಟರ್ ಸಪ್ಲೈ ಇರುತ್ತೆ, ಸೊ ರೀಜನ್ರೇಟ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಓಪನ್ ಫ್ರೀ ಬಿಟ್ಬಿಟ್ಟು ಗ್ರೇಸಿಂಗ್ ಮಾಡ್ಸೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಅದು ಕಮ್ಮಿಂಗ್ ಡೇಸಲ್ಲಿ, ಸೊ that ಅವಾಗ ಎರಡು ನಿಮಗೆ ಬರ್ಡನ್ ಕಡಿಮೆ, ಅವನ್ನ ನೋಡ್ಕೊಬೇಕು ಅನ್ನೋದು, ಮೇವು ತಂದು ಹಾಕಬೇಕು ಅನ್ನೋದು. ಅವೇ ಅಲ್ಲೇ ತಿನ್ನುತ್ತೆ, ಅಲ್ಲೇ ಗೊಬ್ಬರ ಹಾಕುತ್ತೆ. ನೀವು ಫೀಡಿಂಗ್ ಎಲ್ಲರೂ ನೀವು ಈ ಸ್ಟೇಗೆ ಬೇಕು ರೆಸ್ಟಿಂಗ್ ಟೈಮ್ ಅಂದಾಗ ನೈಟ್ ಸೆಕ್ಯೂರಿಟಿಗೆ ಶೆಡ್ಡಿಗೆ ತಂದು ಡಂಪ್ ಮಾಡ್ಬೋದು. ಇದನ್ನು ಫ್ಯೂಚರ್ ಪ್ಲ್ಯಾನ್. ಇದೆಲ್ಲ ನಾವು ಆಚೆ ನೋಡಿದ್ದೀವಿ, ನಾವು ಔಟ್ಸೈಡ್ ಇಂಡಿಯಾ ಈ ಥರನೇ ಮಾಡೋದು ಲೆಕ್ಕಾಚಾರ. ಒಂದು ಫೆನ್ಸ್ ಹಾಕ್ತಾರೆ, ಬಿಡ್ತಾರೆ, ಯಾರು ಅಲ್ಲಿ ಕೂತ್ಕೊಂಡಿರಲ್ಲ, ನೋಡ್ಕೊಬೇಕು ಮಾಡಬೇಕು.
ಹಾಂ,
ಬಟ್ ಏನಂದರೆ ಇದು ನಮ್ಮ ಕಾಂಪೌಂಡಲ್ಲಿ ಮಾಡ್ತಿದ್ದೀವಿ, ಎಲ್ಲೋ ಬೇರೆ ಕಡೆ ಅಲ್ಲ. ಸೊ ನೋಡ್ಬೇಕು ಇದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಕಮಿಂಗ್ ಡೇಸಲ್ಲಿ.
ಫ್ರೀ ಗ್ರೇಸಿಂಗ್ ಮಾಡೋದು. ಆಮೇಲೆ ಸಂಜೆ ಆದಮೇಲೆ ಅವೇ ಶೆಲ್ಟರ್ಸ್ ಬರ್ತವೆ ಪ್ರಾಣಿಗಳು. ಸೊ ಮಧ್ಯದಲ್ಲಿ ನೀರಿಂದೆಲ್ಲ ಫೆಸಿಲಿಟಿ ಇದ್ದರೆ ಕುಡಿಯುತ್ತೆ, ಬರುತ್ತೆ.
ಹಾಕು.
ಸೊ ಅಲ್ಲೂ ನಾವು ಮೇಂಟೆನೆನ್ಸ್ನ ಕಡಿಮೆ ಮಾಡ್ಬೋದು, ಅಂದರೆ ಲೇಬರ್ ಮೇಂಟೆನೆನ್ಸು. ಸೊ ಬೆಳಗ್ಗೆ ಎದ್ದು ನೀನು ಓಪನ್ ಮಾಡಿದ್ರೆ ಅವುಗಳು ಹೋಗುತ್ತೆ, ಗ್ರೇಸಿಂಗ್ ಮಾಡ್ಕೊಳ್ಳುತ್ತೆ. ಮಧ್ಯದಲ್ಲಿ ನಮಗೆ ಡ್ರೈ ಫೀಡು ಕಾನ್ಸಂಟ್ರೇಟ್ಸ್ ಏನಾದ್ರು ಕೊಡ್ಬೋದು ಅಂತಂದರೆ ನಾವು ಅದನ್ನು ಕೊಡ್ಬೋದು. ಆಮೇಲೆ ಬಂದು ಅವು ಪಾಡ್ಗಿರುತ್ತೆ.
ಮೊರವರ್ ನೀವು ಗಿಡಕ್ಕೆ ನೀರು ಬಿಡೋ ಅವಶ್ಯಕತೆ ಇಲ್ಲ ಅಂದರೆ ಲೈಕ್ ಸ್ಪ್ರಿಂಕ್ಲರ್ ಏನಾದ್ರು ಸೆಟ್ ಮಾಡಿದ್ದೀರಾ ಅಂದರೆ
ಆಮೇಲೆ ನೀರು ಬಿಡೋ ಅವಶ್ಯಕತೆ ಇರಲ್ಲ. ಅದಾದಮೇಲೆ ಜೊತೆಗೆ ಇನ್ನೊಂದು ಏನಂದರೆ ಗೊಬ್ಬರ ಹಾಕೋ ಅವಶ್ಯಕತೆ ಇರಲ್ಲ. ಯಾಕಂದರೆ ನಡ್ಕೊಂಡು ನಡ್ಕೊಂಡು ಅವೇ ಗೊಬ್ಬರ ಹಾಕ್ಬಿಟ್ಟಿರ್ತವೆ. ಸೊ ಆಮೇಲೆ ಕಳೆಗಳು ಬೆಳೆಯೋದಿರಲ್ಲ, ಅವೇ ತಿಂದ್ಕೊಂಡಿರ್ತವೆ. ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಟ್ ಆ ಲೆವೆಲ್ಗೆ ಇನ್ನೂ ಹೋಗಬೇಕಾಗಿದೆ, ಪ್ಲ್ಯಾನಿಂಗಲ್ಲಿದೆ
ಪ್ಲ್ಯಾನಿಂಗಲ್ಲಿದೆ ಅದು ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಇವಾಗ ನಿಮಗೆ ಎಷ್ಟೊಂದು ಆಪ್ಷನ್ ಬಂದಿದೆ, ಸ್ಟೈಲ್ ಆಫ್ ಮ್ಯಾಟ್ ಅಂತ ಬಂದಿದೆ, ಇಲ್ಲ ಸೆಣ್ಬು ಅಂತಾರೆ. ಅವೆಲ್ಲ ಹೆಂಗೆ ಅಂದರೆ ನಿಮಗೆ ಟೂ ವೇ ಬೆನಿಫಿಟ್ಸ್, ಒಂದು ಗೊಬ್ಬರನೂ ಆಗುತ್ತೆ, ಒಂದು ಇವಕ್ಕೆ ಮೇವು ಆಗುತ್ತೆ.
ಆಗುತ್ತೆ.
ಅದನ್ನೆಲ್ಲ ಅದ್ರಲ್ಲಿ ಹಾಕಿ ಇವು ತಿನ್ನೋದು ಗರ್ಕೆನೆ, ಪ್ಲಸ್ ಆ ಥರ ಯಾವ್ದಾದ್ರು ಮಿಕ್ಸ್ ಮ್ಯಾಚ್ ಆಗಿ ಮಾಡಿ ಹಾಕಿ ಮಿಕ್ಸಪ್ ಮಾಡಿ ಚೆನ್ನಾಗಿ ನೀರು ಆಟೋಮೆಟಿಕ್ ಗಿಡಕ್ಕೆ ಕೊಡೋದೇ ಅದಕ್ಕೂ ಹೋಗ್ತಾ ಇರುತ್ತೆ. ಸೊ ರೀಜನ್ರೇಟ್ ಆಗ್ತಾ ಇರುತ್ತೆ, ನಾವು ಬೆಳೆಸ್ಬೇಕು ಅನ್ನೋದಿರಲ್ಲ. ನಮ್ಮ ಮಾರ್ಜಿನ್ ಇನ್ನು ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಮಾಡ್ಬೋದು. ಇದು ಬರೋ ಪ್ರಾಬ್ಲಿ ಇನ್ ಒನ್ ಇಯರ್ ಅಷ್ಟರಲ್ಲಿ ಟ್ರಯಲ್ ಮಾಡಬೇಕು ಅನ್ನೋದಿದೆ, ನೋಡೋಣ ಹೆಂಗೆ ಅಂತ ಅಲ್ಲಿ ಹೋಗ್ಬೋದು ಮುಂದೆ.
ಸೊ ಸದ್ಯಕ್ಕೆ ನಮ್ಗೆ ಇನ್ನೊಂದು ಥರ ಯೂಸ್ ಏನಂತಂದರೆ, ಇವಾಗ ಹಸು ಎಮ್ಮೆಗಳಿಗೆ ಹಾಕಿರ್ತೀವಿ, ಅವೆಲ್ಲ ತಿನ್ನಲಿಲ್ಲ ಮಿಕ್ಕಿತು ಅಂತ ಅಂದಾಗ ಇವುಗಳು ಹಾಕಿದ್ರೆ ಇವು ಕ್ಲೀನ್ ಮಾಡೋಗ್ಬಿಡುತ್ತೆ. ಸೊ ನಮ್ಮ ಫುಡ್ ವೇಸ್ಟ್ ಆಗೋಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ಅವುಗಳದ್ದು ಒಂಥರ ಗೊಬ್ಬರ ಆಯಿತು ಅಂತಂದರೆ ಕುರಿ ಗೊಬ್ಬರನೂ ಇವಾಗ ನಮಗೆ ವರ್ಷಕ್ಕೆ ನಮ್ಮ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಕುರಿ ಗೊಬ್ಬರ ನಮಗೆ ಸಿಗ್ತಿದೆ. ಅದರಿಂದ ನಮಗೇನಂತಂದರೆ ಇಲ್ಲಿಂದ ತೊಗೊಂಡು ಹೋಗ್ತೀವಿ, ಅಲ್ಲಿ ಹಾಕ್ಕೊಳ್ತೀವಿ.
ಅದು ಆಮೇಲೆ ಇನ್ನೂ ಎಕ್ಸಸ್ ಆಯಿತು ಅಂತಂದರೆ ನಾವು ಇವಾಗ ಆಚೆನೂ ಕೊಟ್ಕೊಳ್ತೀವಿ. ಸೊ ಅಲ್ಲೂ ಒಂಥರ ನಮ್ಗೆ ಇನ್ಕಮು ಬರುತ್ತೆ, ನಮ್ಮ ತೋಟಕ್ಕೂ ಒಳ್ಳೆ ಗೊಬ್ಬರ ಸಿಗುತ್ತೆ.
ಈಗ ಎಷ್ಟೋ ಜನ ಸಿಟಿಲಿರೋರು ಇದನ್ನು ಛೀ ಅಂತಾರೆ, ಇಲ್ಲ ತೂ ಅಂತಾರೆ, ಡರ್ಟಿ ಅಂತಾರೆ. ಬಟ್ ಅವ್ರಿಗೆ ಅದ್ರ ಮಹಾತ್ಮೆ ಅಂದರೆ ಬ್ಲ್ಯಾಕ್ ಗೋಲ್ಡ್ ಅನ್ನೋದು ಅವ್ರ ಲೆಕ್ಕಾಚಾರಕ್ಕೆ ಗೊತ್ತಿಲ್ಲ.
ಅದೊಂಥರ ಬ್ಲ್ಯಾಕ್ ಗೋಲ್ಡ್ ಥರ
ಬಟ್ ಅವ್ರು ತಿಂತಿರೋದು ಇದರಿಂದನೇ ಅನ್ನೋದು ಗೊತ್ತಿಲ್ಲ. ಬಟ್ ತೂಚಿ ಅನ್ನೋದು ಮಾತ್ರ ಚೆನ್ನಾಗಿ ಕಲ್ತಿದ್ದಾರೆ. ಅದು ಬಿಟ್ಟು ಗಾಂಚಲಿ ಬಿಟ್ಬಿಟ್ಟು ಇಂಥವು ಕಡೆ ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದು ಇಟ್ಕೊಂಡ್ರೆ ಪ್ರಾಬ್ಲಿ. ಯಾಕಂದರೆ ಇವಾಗ ಇದು ಹಳ್ಳಿಯಿಂದ ಬಂದ ಹಳ್ಳಿ ಸ್ಮೆಲ್ ಅಂತಾರೆ, ಒಂದು ಏನದು ಆ ಫ್ರೇಗ್ರೆನ್ಸ್ ಏನಿದೆ ಅದೊಂಥರ ಚೀ ಥೂ ಅನ್ನೋ ಥರ. ಬಟ್ ಅವ್ರಿಗೆ ಇನ್ ರಿಯಾಲಿಟಿ ಗೊತ್ತಿಲ್ಲ ಅದರದ್ದು ಏನು ಎಸೆನ್ಸ್ ಎಷ್ಟು ಮಹಾತ್ಮ ಮಹತ್ವ ಇದೆ ಅಂತ. ಪ್ರಾಬ್ಲಿ ಅದು ಹೋಗ್ತಾ ಚೇಂಜ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಪ್ರಾಡಕ್ಟ್ ಬೆಳೆದು ನಾವು ಇನ್ನೊಂದು ಇವಾಗ ಹಾಲನ್ನೇ ನಾವು ಹೆಂಗೆ ಕೊಡ್ತಿದ್ದೀವಿ, ಸೊ ಫ್ಯೂಚರಲ್ಲಿ ಜನಕ್ಕೆ ಅಂದರೆ ನಾವು ಸ್ವಲ್ಪ ಫ್ರೀ ಆದಾಗ ಇವಾಗ ಮಟನ್ನು ಕೂಡ ನಾವು ಮಟನ್ ಅಂಗಡಿಯಿಂದ ತರ್ತೀವಿ. ಬಟ್ ಆ ಮರಿದು ಏಜ್ ಎಷ್ಟಾಗಿತ್ತು, ಇಲ್ಲ ಮಟನ್ದು ಒಬ್ಬೊಬ್ಬರೇ ಎಳೆ ಮಟನ್ನೇ ಸಿಗಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲೂ ಒಂದು ಸ್ವಲ್ಪ ನಮಗೆ ಫ್ರೀ ಆದಾಗ ಇವಾಗ ನಮ್ಮದೇ ಗೊತ್ತಿರುತ್ತೆ ಎಷ್ಟು ಕೆ ಜಿ ಮಟನ್ನು, ಎಷ್ಟು ಕೆ ಜಿ ಎಳೆ ಮಾಂಸ, ಅದನ್ನು ಮಾಡಿ ನಾವು ಕಸ್ಟಮರ್ಸ್ಗೂ ಕೊಡ್ಬೋದು. ಸೊ that ಅಲ್ಲೂ ಒಂಥರ ಇನ್ಕಮ್ ಜನ್ರೇಟ್ ಮಾಡ್ತೀನಿ.
ಗುಡ್ಡೆ ಮಾಂಸ ಲೆಕ್ಕ ಬೇಕು ಅಂದರೆ ಇದನ್ನು ಬೈ ಪ್ರಾಡಕ್ಟ್ ಮಾಡ್ಕೋಬೋದು.
ಹ್ಞೂ
ಇದು ಕೆಲಸ ಜಾಸ್ತಿ, ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಮಾಡ್ಬೋದು. ಅಂದರೆ ಅವ್ರು ತುಂಬ ಗೊತ್ತಿದೆ, ಯಾವ್ದಾರ ಸ್ಟಾಲ್ಗಳೆಲ್ಲಾರು ಗೊತ್ತಿದೆ ಅಂತಂದರೆ ಅವರೇ ಸಪ್ಲೈ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು. ಇದು ಒಂಥರ ಪ್ರಾಫಿಟಬಲ್ ಜಾಬ್ ಥರ ಅವರು ಮಾಡ್ಕೊಳ್ಬೋದು.
Add on profit.
ಹ್ಞೂ.